Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತಿನ ಬ್ಲಾಗ್ ಬಂದು ಬಿಗ್ ಬಾಸ್ ಬಗ್ಗೆ ಮಾತಾಡೋಣ ಅಂತ. ಬಿಗ್ ಬಾಸ್ ಬಗ್ಗೆ ಏನಪ್ಪ ಮಾತಾಡ್ತೀನಿ ಅಂತಂದರೆ, ಅವರು ನಾನು ಅದನ್ನು ಫಾಲೋ ಮಾಡ್ತೀನಿ. ನಾನು ಬಿಗ್ ಬಾಸ್ನ ತುಂಬಾ ಇಷ್ಟ ನನಗೆ. ಈಗ ಪ್ರತಿ ಸೀಸನ್ನು ನಾನು ಫಾಲೋ ಮಾಡಿಕೊಂಡೇ ಬಂದಿದ್ದೀನಿ. ಹಾಗಾಗಿ ಈ ಸೀಸನ್ನು ಕೂಡ ನನಗೆ ತುಂಬ ಇಷ್ಟ. ನನಗೆ ಕೆಲವೊಂದಷ್ಟು ಜನ ಇಷ್ಟ, ಇವರೇ ಅಂತ ಪ್ರಾಪರಾಗಿ ಹೇಳೋಕ್ಕಾಗಲ್ಲ. ನನಗೆ ಕರೆಕ್ಟಾಗಿ ಯಾರು ಆಡ್ಕೊಂಬರ್ತಾರೋ ಅವ್ರನ್ನ ನಾನು ಇಷ್ಟಪಡ್ತೀನಿ. ಆದರೆ ಸಪೋರ್ಟು ಕೂಡ ಮಾಡ್ತೀನಿ. ಜಿಯೋ ಸಿನಿಮಾದಲ್ಲಿ ಹೋಗಿ ವೋಟ್ ಕೂಡ ಮಾಡ್ತೀನಿ. ನಾನು ಒಂದು ಎಪಿಸೋಡ್ನು ಮಿಸ್ ಮಾಡದೆ ನೋಡ್ತೀನಿ. ಆದರೆ ಈ ವೀಕ್ ಅಂತೂ ನನಗೆ ಸಖತ್ ಇಷ್ಟ ಆಗಿದ್ದು, ಯಾಕೆಂದರೆ ಬ್ಯಾಕ್ ಟು ಬ್ಯಾಕ್ ಗೇಮ್ ಕೊಟ್ಟಿದ್ರು ಗುರು. ಅದರಲ್ಲಿ ಧನರಾಜ್ ಅವರು ಮಾಡಿದ ಒಂದು ಎಡವಟ್ಟಿಂದನ ಆ ಹುಡುಗಿಯವರು ಅಷ್ಟು ಪರದಾಡ್ಕೊಂಡು ಕೈಯೆಲ್ಲ ಗಾಯ ಮಾಡಿಕೊಂಡು, ಅಂದರೆ ಸಖತ್ ಹಿಂಸೆನೇ ಪಟ್ಬಿಟ್ಟು ಪಾಪ ಅವರು ಆಟನ ಆಡ್ಕೊಂಡು ಬಂದು ವಿನ್ ಆಗೋ ಲೆಕ್ಕಾಚಾರಕ್ಕೂ ಬಂದಿದ್ದರು. ಆದರೆ ಧನರಾಜ್ ಅವರು ಮಾಡಿದ ಒಂದೇ ಒಂದು ಎಡವಟ್ಟಿಂದನ ಪಾಪ ಹುಡುಗಿರು ಅಷ್ಟು ಕಷ್ಟಪಟ್ಟಿದ್ದು ವೇಸ್ಟ್ ಆಗೋಯ್ತು ಅಂತ ನಾನು ಅನ್ಕೋತೀನಿ. ಧನರಾಜ್ ಅವರು ಅಷ್ಟೇ ತುಂಬ ಚೆನ್ನಾಗಿ ಆಟ ಆಡ್ಕೊಂಬಂದಿದ್ರು. ಅವರು ಅಷ್ಟೇ ಎಲ್ಲೂ ಕೆಟ್ಟದಾಗಿ ಅಂದರೆ ಮೋಸ ಮಾಡೋದಾಗಲಿ ಆಟದಲ್ಲಿ ಯಾವುದ್ರಲ್ಲೂ ಆ ಥರ ಮಾಡ್ಕೊಂಡು ಬಂದಿರಲಿಲ್ಲ ಅವರು. ಅದೇನಾಯ್ತೋ ಗೊತ್ತಿಲ್ಲ. ಅವರೇ ಗೇಮ್ ಆಡಬೇಕಾದ್ರೆ ಇಲ್ಲ ಉಸ್ತುವಾರಿಗೆ ಹೇಳ್ಬೋದಿತ್ತು, ಇಲ್ಲ ಅಲ್ಲಿ ಕಾಣಿಸ್ತಿದೆ ನನಗೆ, ಎಲ್ಲರಿಗೂ ಕಾಣಿಸ್ತಿದೆಯಾ ನೋಡಿ, ಇಲ್ಲ ಅಂದರೆ ಅದು ನನಗೆ ಕಾಣಿಸ್ತಿದೆ, ನೀವೇನಾದರೂ ಇದು ಮಾಡಿ ಬಿಗ್ ಬಾಸ್ನ ಕೇಳಿ ಅಂತ ಹೇಳ್ಬೋದಿತ್ತು ಅವ್ರು. ಬಟ್ ಹೇಳೋದೇ ಇಲ್ಲ. ಅವರು ಪಾಡಿಗೆ ಅವ್ರು ನೋಡ್ಬಿಟ್ಟು ಆಟ ಆಡಿ ಆಯಿತು ಆಯಿತು ನಂದು ಆಯಿತು ನಂದು ಅಂತ ಹೇಳ್ಬಿಟ್ಟು ಹೇಳ್ತಾರಲ್ಲ, ಕೊನೆದಾಗ ಅದು ಅವರು ಎಲ್ಲರೂ ಗ್ರೇ ಏರಿಯಾ ಅಂತ. ಅದು ಇದು ಎಷ್ಟು ಮಟ್ಟಿಗೆ ಸರಿ ಹೇಳಿ, ಗ್ರೇ ಏರಿಯಾ ಅಂತೆ. ಮತ್ತು ಧನರಾಜ್ ಅವರು ನಿಜವಾಗ್ಲೂ ಅದೊಂದರಲ್ಲಿ ಅವರು ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಆದರೆ ಎಲ್ಲ ಆಟ ನೋಡ್ಕೊಂಡು ಬಂದರೆ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ, ಚೆನ್ನಾಗಿ ಆಟ ಆಡಿದ್ದಾರೆ. ಮತ್ತು ಯಾರು ಎಲ್ಲಿ ಏನಾದರೂ ಕೇಳಿದ್ರೆ ಅಲ್ಲೂ ಕೂಡ ಅವರು ರೆಸ್ಪಾನ್ಸ್ ಮಾಡಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ಏನಪ್ಪ ಅಂದರೆ ಇದೊಂದೇ ಒಂದು ಆಟದಲ್ಲಿ ಹುಡುಗಿಯವ್ರ ಆಟ ಆಗಿ ಅಂದರೆ ಕೆಲವೊಂದಷ್ಟು ಜನಕ್ಕೆ ಮಾತ್ರ ಈ ಗೇಮ್ಸ್ಗಳು ಸಿಕ್ಕಿದ್ದು, ಎಲ್ಲರಿಗೂ ಸಿಕ್ಕಿರಲಿಲ್ಲ. ಇದು ಸಿಕ್ತವ್ರಿಗೂ ಪಾಪ ಲಾಸ್ ಆಗೋಯ್ತು. ಇವಾಗ ಹೆಂಗೆ ಅಂದರೆ ಮಿಡ್ ನೈಟ್ ವೀಕ್ ಎಲಿಮಿನೇಷನ್ ಇದ್ದಿದ್ದು ಕೂಡ ಕ್ಯಾನ್ಸಲ್ ಆಗೋಯ್ತು. ಈಗ ಡಬಲ್ ಎಲಿಮಿನೇಷನ್ ಅಂತಾರೆ ಶನಿವಾರ ದಿನ, ಭಾನುವಾರ. ಕಾದು ನೋಡಬೇಕು ಯಾರು ಹೋಗ್ತಾರೆ ಯಾರು ಹೋಗಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಧನರಾಜ್ ಅವರು ಮಾಡಿದ್ದು ಒಂದು ಸಣ್ಣ ಎಡವಟ್ಟು ಅನ್ನೋದಕ್ಕಿಂತ ದೊಡ್ಡ ಎಡವಟ್ಟೆ ಅದು. ಯಾಕೆಂದರೆ ಅಷ್ಟು ಜನ ಮೈ ಪರಚ್ಕೊಂಡು ಆಟ ಆಡಿದ್ದೆಲ್ಲನೂ ಹೊರ್ಟೋಗ್ಬಿಡ್ತು. ಹಾಗಾಗಿ ನನಗೆ ಈ ವಾರ ಹುಡುಗಿಯವರ ಪರ್ಫಾರ್ಮೆನ್ಸ್ ಅಂತೂ ಚಿಂದಿ ಚಿತ್ರಾನ್ನ ಆಗೋಗಿತ್ತು. ನನಗೆ ಸಖತ್ ಇಷ್ಟ ಆಗಿದ್ದು ಅಂದರೆ ಒಂದು ರಿಂಗ್ ಹಾಕೋದಿದೆಯಲ್ಲ ಮೋಕ್ಷಿತ ಅವರು, ಆ ರಿಂಗನ್ನು ಎಷ್ಟು ಎಲ್ಲರಿಗಿನ್ನ ಲಾಸ್ಟ್ ಬರ್ತಾರೆ ಅವರು, ಅದು ಬೆರಳಲ್ಲಿ ಫಿಂಗರಲ್ಲಿ ಈ ಥರ ಎಲ್ಲ ಮಾಡಿಕೊಂಡು ಬೀಳಿಸ್ಕೊಂಡು ಆ ರಿಂಗ್ನ ತೊಗೊಂಡು ಬಂದು ಕೊನೆಯದಾಗಿ ಅವರು ಸೆಕೆಂಡ್ ಪ್ಲೇಸಿಗೆ ಬರೋದಿದೆಯಲ್ಲ, ಅಲ್ಟಿಮೇಟ್ ಆಗಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು ಗೇಮ್. ಈ ವಾರದ ಗೇಮು ಅಂದರೆ ಫಸ್ಟ್ನಿಂದ ಮಾಡ್ಕೊಂಡು ಬಂದಿದ್ದ ಗೇಮು ಅಂದರೆ ಒಂದರಿಂದ ಎರಡು ಇರ್ತಿತ್ತೇನೋ ಅಷ್ಟೇ, ಅಂದರೆ ಒಂದು ಎಪಿಸೋಡಲ್ಲಿ. ಬಟ್ ಈ ವಾರ ಇದ್ದಿದ್ದಂತೂ ಫಿನಾಲೆನೇ, ಅಯ್ಯೋ ಫಿನಾಲೆನೇ ನಡೀತಿದೆ ಅನ್ನೋ ಒಂದು ರೇಂಜಿಗೆ ಗೇಮ್ಗಳಂತೂ ಸಖತ್ತಿದ್ವು. ಹುಡುಗಿಯವರಂತೂ ಪರ್ಫಾರ್ಮೆನ್ಸು ಸಖತ್ತಾಗಿ ಕೊಟ್ಟರು. ಭವ್ಯ ಮತ್ತು ಮೋಕ್ಷಿತ ಸಖತ್ ಮಾಡಿದ್ರು. ಅದರಲ್ಲಿ ಒಂದು ರಜತ್ ಹೇಳ್ತಾರೆ, ಏನಮ್ಮ ನಿಯತ್ತಾಗಿ ಆಡೋದು ಬಿಟ್ಟು ನೀನು ಮೋಕ್ಷಿತ ನೀನು ಒಪ್ಕೊಳ್ಳಲ್ಲ ಅಂತಿದ್ದೆ ಅಂತಾರೆ. ಅವ್ರ ಜೊತೆ ಮಾತಾಡಿ ಮೋಕ್ಷಿತ ಅವ್ರು ಏನಾದರೂ ಒಪ್ಕೊಂಡಿದ್ರು ಅಂತಿದ್ರೆ ಅದು ನಿಯತ್ತಿನ ಆಟ ಆಗ್ತಾ ಇತ್ತೇನೋ. ಇವರು ಹುಡುಗಿರು ಹುಡುಗಿರು ಮಾತಾಡ್ಕೊಂಡು, ಯಾಕೆಂದರೆ ಸ್ಟ್ರಾಂಗ್ ಯಾರು ಇರ್ತಾರೋ ಅವ್ರನ್ನ ಅವರು ಎದುರಾಳಿನ ತೆಗ್ದಿಡ್ಬೇಕಾಗತ್ತೆ ಆಟದಿಂದ. ಅದನ್ನು ಹುಡುಗಿಯವ್ರು ಮಾಡಿದ್ದಾರೆ. ಯಾಕೆಂದರೆ ಹುಡುಗಾಗಿ ರಜತ್ ಅವರು ಸ್ಟ್ರಾಂಗ್ ಇದ್ದಾರೆ, ಎಲ್ಲ ಗೇಮಲ್ಲೂ ಆಡ್ತಾರೆ ಅನ್ನೋದು ಹುಡುಗಿಯವ್ರಿಗೆ ಅನಿಸಿದೆ. ಅದಕ್ಕೋಸ್ಕರ ಭವ್ಯ ನನ್ನ ಆಯ್ಕೆ ರಜತ್ ಅಂತಾರೆ. ಹೌದು, ಈಗ ಭವ್ಯಂಗೆ ಹೋಲ್ಸಿದ್ರೆ ಮೋಕ್ಷಿತ್ ಅವರು ಸ್ವಲ್ಪ ವೀಕೆ. ಏಕೆ ಅಂದರೆ ಅವರು ಫಿಟ್ಟಲ್ಲಿ ಚೆನ್ನಾಗಿದ್ದಾರೆ ಭವ್ಯ ಅವರು ಸ್ವಲ್ಪ. ಅಂದರೆ ಮೋಕ್ಷಿತಂಗೆ ಹೋಲಿಸ್ಕೊಂಡ್ರೆ ಭವ್ಯ ಅವರು ಟಾಪಲ್ಲೇ ಸ್ವಲ್ಪ ಗೇಮ್ಗಳಲ್ಲಿ. ಅಂದರೆ ಯಾವುದನ್ನು ಗುರು ಬಿಟ್ಟು ಕೊಡೋ ಮಾತೇ ಇಲ್ಲ ಹುಡುಗಿ ಆ ಭವ್ಯ ಮಾತ್ರ. ಹಾಗಾಗಿ ಸ್ಟ್ರಾಂಗ್ ಆಗಿರೋ ಯಾರಿರ್ತಾರೋ ಅವ್ರನ್ನ ಅವರು ತೆಗ್ದಿಡೋಕ್ಕೆ ಮಾಡ್ಕೊಂಡಿರ್ತಾರೆ. ಯಾಕೆಂದರೆ ಮಂಜಣ್ಣ ಮಾಡಿದ್ದಾರೆ, ರಜತ್ ಮಾಡಿದ್ದಾರೆ. ನನಗೆ ಟಾಪಲ್ಲಿ ನನಗೆ ಅಂದರೆ ಫೈಟ್ ಮಾಡೋದಕ್ಕೆ ನನಗೆ ಸಖತ್ತು ಕಷ್ಟ ಇವ್ರ ಜೊತೆ ಅನ್ನೋ ಇದಕ್ಕೆ ಕೆಲವರು ಗ್ರೇರಿ ಹುಡಿಕೊಂಡವ್ರೆ. ಇವರು ಮಾಡಿದ್ದು ತಪ್ಪು ಅಂತಾರೆ ರಜತ್ ಅವರು. ಅದೊಂದು ಬಿಟ್ಟರೆ ಹುಡುಗಿಯವರು ಪರ್ಫಾರ್ಮೆನ್ಸ್ ಮಾತ್ರ ಸೂಪರ್ ಇತ್ತು. ಆದರೆ ಧನರಾಜ್ ಅವ್ರು ಮಾಡಿದ್ರಿಂದನೇ, ಅಂದರೆ ಹುಡುಗಿಯರಷ್ಟೆಲ್ಲ ಮೈ ಪರಚ್ಕೊಂಡು ಆಟ ಆಡಿದ್ದು ವೇಸ್ಟ್ ಆಗೋಯ್ತಲ್ಲ ಅನ್ನೋದೊಂದು ಬೇಜಾರಷ್ಟೇ. ಇದು ನಾನು ಬಿಗ್ ಬಾಸ್ನ ಸಖತ್ ಫಾಲೋ ಮಾಡ್ತೀನಿ. ನನಗೆ ಪ್ರತಿ ಸೀಸನ್ ಕೂಡ ಅಷ್ಟೇ ನನ್ನ ಫೇವ್ರೆಟ್ಟು ಅಂತಲೂ ಹೇಳ್ಬೋದು. ಯಾಕೆ ಅಂದರೆ ನಾನು ಯಾವ ಸೀಸನ್ನು ಬಿಟ್ಟಿಲ್ಲ ನೋಡೋದು. ಪ್ರತಿ ಸೀಸನ್ನು ನನಗೊಂಥರ ಸ್ಟಾರ್ಟ್ ಆಯಿತು ಅಂದರೆ ನನಗೆ ಖುಷಿ. ಫಸ್ಟ್ ವೀಕ್, ಸೆಕೆಂಡ್ ವೀಕು ನನಗೆ ಅಷ್ಟು ಏನು ಇಷ್ಟ ಆಗಲ್ಲ, ಅಷ್ಟೊಂದು ಜನ ಎಲ್ಲ ಇರ್ತಾರಲ್ವ. ಆದರೆ ಬರ್ತಾ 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 ಇರುತ್ತಲ್ಲ, ಸಖತ್ ಇರುತ್ತೆ ಗೇಮ್ಗಳೆಲ್ಲನೂ. ನಂಗಂತೂ ಸಖತ್ ಇಷ್ಟ. ನನ್ನ ಇದು ಅಂದರೆ ಹುಡುಗಿಯವರಲ್ಲಿ ಅವರಿಬ್ಬರೂ ಸಖತ್ ಫೈಟ್ ಕೊಟ್ರಲ್ಲ ಈ ವಾರ, ಅದಂತೂ ಸಖತ್ತಿತ್ತು. ಹಾಗಾಗಿ ನನಗೆ ಈ ವಾರ ಬೆಸ್ಟ್ ಅಂದರೆ ಹುಡುಗಿಯರ ಪರ್ಫಾರ್ಮೆನ್ಸೇನೆ ಆಗಿತ್ತು. ಮತ್ತು ಧನರಾಜ್ ಅವ್ರಿಗೆ ಪಾಪ ಅವ್ರಿಗೂ ಶಿಕ್ಷೆ ಆಗೋಯ್ತು ಇವತ್ತು. ಅಂದರೆ ಮಿಡ್ ನೈಟ್ ವೀಕಲ್ಲಿ ಇವಾಗ ಆಲ್ಮೋಸ್ಟ್ ಅವರೇ ಫಸ್ಟ್ ಬರ್ತಾರೇನೋ ಅಂತ ನನ್ನ ಅನಿಸಿಕೆ ಅನ್ನಿಸ್ತೈತೆ. ಯಾಕೆಂದರೆ ವೋಟಿಂಗ್ ಲೈನ್ ಕೂಡ ನಿನ್ನೆನೇ ಓಪನ್ ಆಗಿರೋದು. ಇವಾಗ ಇವತ್ತು ನೈಟು ಗೊತ್ತಾಗುತ್ತೆ ಯಾರ್ದು ಏನು ಅಂತ. ಹಾಗಾಗಿ ಆದರೆ ನಾಮಿನೇಷನ್ ಮಾಡಬೇಕಾದ್ರೆ ಕೂಡ ಇವರೇ ಕಿತ್ತಾಡ್ಕೊಂಡು ಇವ್ರಿವ್ರಿಗೆ ಕೊಡ್ತಿದ್ದಾರೆ ಬಿಟ್ಟರೆ ಇವರಿಂದ ಆಯಿತು ಅಂತ ಯಾರು ಎತ್ತತಾನೆ ಇಲ್ವಲ್ಲ. ಯಾಕೆಂದರೆ ಅಷ್ಟು ವಾರದಲ್ಲಿ ಎಷ್ಟು ಗೇಮ್ ಕೊಟ್ಟಿದ್ದಾರೆ ಅವರು. ಒಂದು ದಿನಕ್ಕೆ ಮೂರು ಮೂರು ಗೇಮು ಅಂದ್ರೂ ಒಂದು 6ರಿಂದ 7 ಗೇಮ್ ಕೊಟ್ಟಿದ್ದಾರೆ. ಆ ಗೇಮಲ್ಲಿ ಆಡಿ ಇಷ್ಟೆಲ್ಲ ಕಷ್ಟಪಟ್ಟರು ಕೊನೆಯದಾಗಿ ಈ ಥರ ಆಯ್ತಲ್ಲಪ್ಪ ಅನ್ನೋ ಯಾರಿಗೂ ಇಲ್ಲ ಗುರು. ಬರ್ರಿ ಮಂಜಣ್ಣನ ಇಟ್ಕೋತಾರೆ, ಭವ್ಯನ ಇಟ್ಕೋತಾರೆ. ಭವ್ಯ ಅಷ್ಟು ಪರ್ಚಾಡ್ಕೊಂಡು ಮಾಡಿದೆಲ್ಲ ಈ ಹೋದ ವೀಕಿಂದ ಏನು ಮಾಡ್ತಿದ್ದಾರೆ ಇವರು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆ ರೀತಿ ಮಾಡ್ತಿದ್ದಾರೆ ಇವರೆಲ್ಲ. ನಾಮಿನೇಷನ್ಗೆ ಕೊಡೋ ರೀಸನ್ಗಳು ನೋಡಿದ್ರೆ ನಗು ಬರ್ತದೆ, ಹಂಗೆ ಮಾಡ್ತಿದ್ದಾರೆ. ನನಗೆ ಇವತ್ತು ಎಪಿಸೋಡಲ್ಲಿ, ನನಗೆ ನಿನ್ನೆ ಎಪಿಸೋಡಲ್ಲಿ ಕೊಟ್ಟಿದ್ದಂಥ ಇವತ್ತಿನ ಎಪಿಸೋಡಲ್ಲಿ ರೀಸನ್ ಕೊಟ್ಟು ನಾಮಿನೇಟ್ ಮಾಡಿದ್ರಲ್ಲಿ ರಜತ್ ಮತ್ತು ಮೋಕ್ಷಿತ ಅವರು ಯಾವುದನ್ನು ಅಷ್ಟೇ ಫಸ್ಟ್ ಅವರೇ ಹೋಗೋದು. ಮೋಕ್ಷಿತ ಅವರು ಅಂದರೆ ರೀಸನ್ ಕರೆಕ್ಟ್ ರೀಸನಲ್ಲಿ ರಜತ್ಕಿನ್ನ ಫಸ್ಟು ಮೋಕ್ಷಿತ ಹೋಗ್ತಾರೆ. ಮೋಕ್ಷಿತ ಒಂದು ಕರೆಕ್ಟ್ ಕೊಡ್ತಾರೆ ಅವರು. ನನಗೆ ಅವರು ರೀಸನ್ ಇಷ್ಟ ಆಯಿತು. ಮತ್ತು ರಜತ್ ಕೂಡ ಕರೆಕ್ಟಾಗಿ ಮಾಡಿದ್ರು. ಮಿಕ್ದವರೆಲ್ಲರೂ ಅದೇನು ಮಾಡಿದ್ರು ಅಂತಲೇ ಗೊತ್ತಿಲ್ಲ. ಅವ್ರದ್ದಂತೂ ಕರೆಕ್ಟ್ ಇತ್ತು ಅಂತ ನನಗನ್ನಿಸ್ತು. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕೊನೆವರೆಗೂ ವೀಡಿಯೋನ ನೋಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾಪ್ ಮಾಡ್ತಿದ್ದೀನಿ. ನೆಕ್ಸ್ಟು ಎಪಿಸೋಡ್ನ ನೋಡೋಣ, ಟ್ರೈ ಮಾಡ್ತೀನಿ ಮಾತಾಡೋದಕ್ಕೆ. ಧನರಾಜ್ ಅವ್ರಿಗೆ ಇನ್ನೊಂದು ಅವಕಾಶ ದೇವ್ರು ಕೊಡಲಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ಅದಿದೆ ಇದೇ ಸರಿ ಅವರು ಮಿಸ್ಟೇಕ್ ಮಾಡಿರೋದು ಅಂದರೆ ಎರಡು ಅಂದರೆ ಧನರಾಜ್ ಅವ್ರಿಗೆ ಪ್ರೋಪ್ ಮಾಡಿದ್ದೊಂದು, ಇದೊಂದು ಎರಡು ವಿಚಾರ ಬಿಟ್ಟರೆ ಬೇರೆ ಇನ್ನೆಲ್ಲೂ ಅವ್ರದ್ದು ಅಂತ ಏನು ಇದು ಕಾಣಿಸ್ತಿಲ್ಲ. ಪಾಪ ಅವ್ರಿಗೆ ಇನ್ನೊಂದು ಅವಕಾಶ ಕೊಡಲಿ, ಈ ವಾರ ಉಳ್ಕೊಳ್ಳಿ, ಟಾಪ್ 5 ಅಂತೂ ಇರಲಿ ಅಂತ ನಾನಂತೂ ಅನ್ಕೋತೀನಿ. ಯಾಕೆಂದರೆ ಹನುಮಂತು, ಧನರಾಜು, ಮೋಕ್ಷಿತ ಅವರು, ಭವ್ಯಗೌಡ ನನಗೆ ಇಷ್ಟ ಅಂತನೂ ಇರಲಿ, ಟಾಪ್ 5 ಇರಬೇಕು ಅಂತ ನನ್ನ ಮನಸ್ಸಿನಲ್ಲಿರೋದು. ಯಾಕೆಂದರೆ ಅವರು ಫಸ್ಟ್ ವೀಕಿಂದ ಇಲ್ಲಿವರೆಗೂ ಅವರು ಕರೆಕ್ಟಾಗಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಅಷ್ಟು ಇರ್ತಾರೆ, ನೋಡೋಣ ಅಂತ ಹೇಳ್ತೀನಿ.